ಇದು ಹಿಡಿಯಲ್ಲಿ.
ನಮ್ಮ ಪ್ರಯೋಗ ಕಾರ್ಯ ನಿರಂತರ ಆಗಿದೆ.
ಚಲೋ ಮಾಡು.
ಪ್ರಯೋಗ ಆಗಿದೆ, ಆದರೆ ನೀರು ಎಲ್ಲ ಹೊರಗೆ ಚೆಲ್ಲುತ್ತಿದೆ, ಆದರೆ ಇಲ್ಲಿ ಬರುತ್ತಿದೆ ನೀರೆಲ್ಲದು ಇಲ್ಲಿ.
ಏ, ನೀರೇ ಖಾಲಿ ಅದು ಇಲ್ಲಿ.
ಇಲ್ಲಿ ನೀರು ಬಂದು ಇಲ್ಲಿ ನೋಡ್ರಿ, ಇದ್ರ ಬರ್ತಾವ್ರಿ, ಇದು ತುಂಬೇಕ್ರಿ.
ಹಿಂಗ್ ಮಾಡ್ಬೇಕು.
ನೋಡ್ರಿ, ಇದು ಸಿಂಟ್ಯಾಕ್ಸ್ ತುಂಬೇಕ್ರಿ.
ಏ, ಇದು ತುಂಬಬೇಕು, ಗೊತ್ತಾಗಲ್ಲ ನಿಮಗೆ. ಇದನ್ನ ತುಂಬಿಸ್ಬೇಕು ಫಸ್ಟ್.
ಸಿಂಟ್ಯಾಕ್ಸ್ ತುಂಬ್ರಿ, ನೀರು ಇಲ್ಲಿ ಬರ್ತಾವ್ರಿ. ನೀರು ನೋಡ್ರಿ ಮೇಡ.
ಹಾ, ಸಮರ್ಥ ನೋಡ್ರಿ.
ನೀರ ಜಕ್ಕಲಾಗ್ಯದನ.
ಇಲ್ಲಿಂದ ನೀರು ಇಲ್ಲಿ ಬರ್ತಾವ್ರಿ. ಈಗ ನೀರು ಖಾಲಿ ಆಗ್ಯಾವ್ರಿ.
ಆವಾಗೇ ಹೇಳ ಒಟ್ಟ.
ನೀರು ಖಾಲಿ ಆಗ್ಯಾವ್ರಿ, ಆಮೇಲೆ ಬರ್ರಿ. ಅಂಕಲ್ ಗತೆ ಕಂಡು. ಹಾ, ಬಂದು ನೋಡ.
ಎಲ್ಲ ವಿಡಿಯೋ ಮಾಡಿ, ಎಲ್ಲ ಮಾಡು, ಎಲ್ಲ ಮಾಡು, ಎಲ್ಲ ಮಾಡು.
ಮೇಡಮ್ರಿ.
ಮನೆಯ ಮೇಲ್ಮೇಲೆ ನೀರನ್ನು ಸಂಗ್ರಹಿಸಿ.
ಎಲ್ಲಿ ಎಲ್ಲಿ ಸಂಗ್ರಹಿಸ್ತೀವಿ?
ಸರ್, ಮನೆ ಮೇಲ್ಮೈ ಸರ್.
ಮನೆ ಮೇಡಮ್, ಎಲ್ಲಿ ಸಂಗ್ರಹಿಸ್ತೀವಿ? ಪಂಪ್?
ಸರ್, ಮಳೆ ನೀರಿನಿಂದ ಸಂಗ್ರಹಿಸಿ ವಿವಿಧ ಕೆಲಸಗಳಿಗೆ ಉಪಯೋಗಿಸುವುದೇ ಮಳೆ ನೀರಿನ ವಿಧಾನ ಸರ್.
ಹಾ, ಹಂಗೆ ಹೇಳು. ಮಳೆ ನೀರಿನ ಕೊಯ್ಲು. ಮಳೆಗಾಲದಲ್ಲಿ ಮಳೆಯಿಂದ ಬರುವಂತ ನೀರನ್ನ ಅದನ್ನು ಮನೆಯ ಮೇಲ್ಗಡೆ ಛಾವಣಿ ಮೇಲೆ ಸಂಗ್ರಹಿಸೋದು. ಇದು ಕರೆಕ್ಟ್ ಹೇಳು. ಆಮೇಲೆ ಆ ನೀರನ್ನು ಎಲ್ಲಿ ಹೋಗುತ್ತೆ?
ಸರ್, ಬಾವಿ ಬಾವಿ ಬಿಡ್ಬೋದು ಸರ್, ಸಿಂಟೆಕ್ಸ್ ಸರ್, ಇತರ ಕೃಷಿಗಳಲ್ಲಿ ಉಪಯೋಗಿಸ್ಬೋದು ಸರ್. ಇದು ತಮಿಳು
ಆಮೇಲೆ ಮಳೆ ನಿಂತಾಗ, ಮಳೆ ಆಗಂಗಿಲ್ಲಪ್ಪ ತಿಂಗಳ, ಅವಾಗ ಏನ್ ಮಾಡ್ತೀಯ?
ಸರ್, ನಾವು ಇಟ್ಟೇ ಬಿಟ್ಟರೆ ಸರ್, ಇಟ್ಟೇ ಬಿಟ್ಟರೆ ನಡೀತದೆ.
ಇದು ಅಲ್ಲೇ ಇರಲಿ, ಸಂಗ್ರಹಿಸಿದ ನೀರನ್ನು ಬಳಸೋದು.
ಯಾವಾಗ ಬೆಳೆಸೋದು ಸರ್? ಇದು ತಮಿಳ್ನಾಡು
ಬರ್ತೈತಿ ಇವತ್ತು ಮಳೆ ಬಂದಾಗ ಅಟ್ಟೆ ಹೆಂಗೆ?
ಸರ್, ತಮಿಳ್ನಾಡು ರಾಜ್ಯದ 2001ರಲ್ಲಿ ಕಡ್ಡಾಯ ಮಾಡ್ಯಾರ ಸರ್ ಈ ವಿಧಾನ.
ಎಲ್ಲರ ಮನೆ ಮ್ಯಾಗ?
ಹಾಂ ಸರ್, ಎಲ್ಲ ಮನೆ ಮ್ಯಾಗ ಕಡ್ಡಾಯ ಮಾಡ್ಯಾರ ಸರ್. ಅದರಿಂದ ಅವ್ರು
ಇಲ್ಲಿನೂ ಮಾಡ್ಯಾರ ಇದು ಗೊತ್ತಾ? ಬೆಂಗಳೂರಲ್ಲಿ ಸಂಪ್ ಮಾಡಿದ್ರಂದ್ರ ಅವ್ರು ಅಷ್ಟು ಟ್ಯಾಕ್ಸ್ ಕಡಿಮೆ ಮಾಡ್ತಾರೆ. ಈಗ ಎಲೆಕ್ಟ್ರಿಸಿಟಿ ಐತಿ ಗೊತ್ತಾ? ಎಲೆಕ್ಟ್ರಿಸಿಟಿ ಅಂದ್ರೆ ಮ್ಯಾಗ ನೀವು ಸೋಲಾರ್ ಮಾಡಿದ್ರಂದ್ರ.